ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಮಾರ್ಚ್ 11ರ panchanga avalokana ಮಾಡೋಣ. ಅದಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಈ ದಿನ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರಾ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಮಾರ್ಚ್ 11ರ ಪಂಚಾಂಗವನ್ನು ನೋಡೋಣ. ಶಾಲಿವಾಹನ ಶಕೆ 1946, ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಫಲ್ಗುಣ ಮಾಸ, ಮಂಗಳವಾರ. ಈ ದಿವಸ ಸೂರ್ಯೋದಯ ಬಂದು ಬೆಳಗ್ಗೆ 6 ಗಂಟೆ 28 ನಿಮಿಷ, ಸೂರ್ಯಾಸ್ತ ಬಂದು 6 ಗಂಟೆ 30 ನಿಮಿಷ, ಚಂದ್ರೋದಯ 4 ಗಂಟೆ 15 ನಿಮಿಷ, ಚಂದ್ರಾಸ್ತ 4 ಗಂಟೆ 29 ನಿಮಿಷ. ಹಗಲಿನ ಅವಧಿ ನೋಡ್ರಿ 12 ಗಂಟೆ 2 ನಿಮಿಷ ಇರುತ್ತೆ. ಮತ್ತು ಈ ದಿನದ ತಿಥಿ ಯಾವುದಿದೆ ಅನ್ನೋದನ್ನು ನೋಡೋಣ. ಈ ದಿನದ ತಿಥಿ ಬಂದು ನೋಡ್ರಿ, ಶುಕ್ಲ ಪಕ್ಷದ ದ್ವಾದಶಿ ತಿಥಿ. ಇದು 8 ಗಂಟೆ 15 ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿ ಪ್ರಾರಂಭ ಆಗುತ್ತೆ. ಮತ್ತು ಈ ದಿನದ ವಿಶೇಷ ಏನಪ್ಪ ಅಂದರೆ ಪ್ರದೋಷ ಇರುತ್ತೆ. ಈ ದಿವಸ ವಿಶೇಷ ಅಂದರೆ ಪ್ರದೋಷ ನೋಡ್ರಿ, ಶಿವನ ಒಂದು ಪೂಜೆ. ಪ್ರದೋಷಕ್ಕೆ ಸಂಬಂಧಪಟ್ಟಿರುವಂಥ ಕೆಲವು ವಿಡಿಯೋಸ್ ಇದೆ ನನ್ನ ಚಾನಲಲ್ಲಿ, ನೋಡಿ. ಈ ದಿನದ ಕರಣ ಯೋಗ ನಕ್ಷತ್ರವನ್ನು ನೋಡೋಣ. ನಕ್ಷತ್ರ ಮತ್ತು ಚರಣ ನೋಡ್ರಿ, ಆಶ್ಲೇಷ ನಕ್ಷತ್ರ ಇದೆ ಇವತ್ತು 2 ಗಂಟೆ 16 ನಿಮಿಷದವರೆಗೆ ಇರುತ್ತೆ. ಅದಾದ ಮೇಲೆ ಮಖ ನಕ್ಷತ್ರ ಪ್ರಾರಂಭ ಆಗುತ್ತೆ ನೋಡ್ರಿ. ನಕ್ಷತ್ರ ಮತ್ತು ನಕ್ಷತ್ರದ ಚರಣ, ಪುಷ್ಯ ನಕ್ಷತ್ರ 4, ಇದು 12 ಗಂಟೆ 52 ನಿಮಿಷದವರೆಗೆ ಇರುತ್ತೆ. ಆ ನಂತರ ಆಶ್ಲೇಷ 1 ಪ್ರಾರಂಭ ಆಗುತ್ತೆ, 7 ಗಂಟೆ 11 ನಿಮಿಷದವರೆಗೆ ಇರುತ್ತೆ. ಆಶ್ಲೇಷ 2 ಇದು 1 ಗಂಟೆ 31 ನಿಮಿಷದವರೆಗೆ. ಆಶ್ಲೇಷ 3 ಇದು 7 ಗಂಟೆ 53 ನಿಮಿಷದವರೆಗೆ ಇರುತ್ತೆ. ಈ ದಿನದ ಯೋಗ ಅತಿಗಂಡ ಯೋಗ, ಇದು 1 ಗಂಟೆ 17 ನಿಮಿಷದವರೆಗೆ. ನಂತರ ಸುಕರ್ಮ ಯೋಗ ಪ್ರಾರಂಭ ಆಗುತ್ತೆ ನೋಡ್ರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಚರಣ. ಈ ದಿನದ ಕರಣ ಮತ್ತು ಕಾಲವನ್ನು ನೋಡೋಣ. ಈ ದಿನದ ಕರಣ ನೋಡ್ರಿ, ಪ್ರಥಮ ಕರಣ ಬಾಲವ, ಇದು 8 ಗಂಟೆ 15 ನಿಮಿಷದವರೆಗೆ. ದ್ವಿತೀಯ ಕರಣ ಕೌಲವ, ಇದು 8 ಗಂಟೆ 41 ನಿಮಿಷದವರೆಗೆ. ಸೂರ್ಯರಾಶಿ ಕುಂಭರಾಶಿ, ಚಂದ್ರರಾಶಿ ಕಟಕ ರಾಶಿ. ರಾಹುಕಾಲ ನೋಡ್ರಿ 3 ಗಂಟೆ 30 ನಿಮಿಷದಿಂದ 5 ಗಂಟೆವರೆಗೆ ಇರುತ್ತೆ. ಗುಳಿಕ ಕಾಲ 12 ಗಂಟೆ 29 ನಿಮಿಷದಿಂದ 1 ಗಂಟೆ 59 ನಿಮಿಷದವರೆಗೆ. ಯಮಗಂಡ ಕಾಲ 9 ಗಂಟೆ 29 ನಿಮಿಷದಿಂದ 10 ಗಂಟೆ 59 ನಿಮಿಷದವರೆಗೆ. ಅಬ್ಜನ್ ಮುಹೂರ್ತ 12:30ವರೆಗೆ ಇರುತ್ತೆ. ಆನಂತರ ದುರ್ಮುಹೂರ್ತ 8 ಗಂಟೆ 52 ನಿಮಿಷದಿಂದ 9 ಗಂಟೆ 41 ನಿಮಿಷದ ತನಕ. ಆನಂತರ 11 ಗಂಟೆ 17 ನಿಮಿಷದಿಂದ 12 ಗಂಟೆ 5 ನಿಮಿಷದವರೆಗೆ ಅಮೃತ ಕಾಲ ಇರುತ್ತೆ. ಇದಿಷ್ಟು ಈ ದಿನದ ಒಂದು ಮಾಹಿತಿ ನೋಡ್ರಿ. ಆ ನಂತರ ಈ ದಿನದ ಶುಭ ಸಮಯ ಯಾವುದ್ಯಾವ್ದಿದೆ ಅಂತ ನೋಡೋಣ. ಈ ದಿನದ ಶುಭ ಸಮಯಗಳು: ಈ ದಿನದ ಶುಭ ಸಮಯ ನೋಡ್ರಿ. ಬ್ರಹ್ಮ ಮುಹೂರ್ತ 4 ಗಂಟೆ 52 ನಿಮಿಷದಿಂದ 5 ಗಂಟೆ 40 ನಿಮಿಷದವರೆಗೆ. ವಿಜಯ ಮುಹೂರ್ತ 2 ಗಂಟೆ 30 ನಿಮಿಷದಿಂದ 3 ಗಂಟೆ 18 ನಿಮಿಷದವರೆಗೆ. ಅಬ್ಜಿನ ಕಾಲ 12 ಗಂಟೆ 5 ನಿಮಿಷದಿಂದ 12 ಗಂಟೆ 53 ನಿಮಿಷದವರೆಗೆ. ಗೋಧೂಳಿ ಮುಹೂರ್ತ 6 ಗಂಟೆ 22 ನಿಮಿಷದಿಂದ 6 ಗಂಟೆ 34 ನಿಮಿಷದವರೆಗೆ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯ ನೋಡ್ರಿ. ಮತ್ತು ಈ ಒಂದು ಪಂಚಾಂಗದ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಪ್ರತಿನಿತ್ಯ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಮತ್ತೆ ಒಂದು ಹೊಸ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.